ಬಸವ ಸೈನ್ಯ ಗ್ರಾಮ ಘಟಕದಿಂದ ಮಸಬಿನಾಳ ಗ್ರಾಮದಲ್ಲಿ ಬಸವೇಶ್ವರ ಪುತ್ಥಳಿ ಪ್ರತಿಷ್ಠಾಪನೆ. ಬಸವನ ಬಾಗೇವಾಡಿ ತಾಲೂಕಿನ ಮಸಬಿನಾಳ ಗ್ರಾಮದಲ್ಲಿ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಜಗಜ್ಯೋತಿ ಬಸವಣ್ಣರ ಪುತ್ಥಳಿಯನ್ನ ಕುಂಭಮೇಳ, ಡೊಳ್ಳು ಕುಣಿತದೊಂದಿಗೆ ಮೆರವಣಿಗೆ ಮಾಡುವ ಮೂಲಕ ಬಸವೇಶ್ವರ ಪುತ್ಥಳಿಗೆ ಪೂಜೆ ಸಲ್ಲಿಸಿ ಸ್ಥಾಪನೆ ಮಾಡಲಾಯಿತು. ಮೃತ್ಯುಂಜಯ ಸ್ವಾಮಿಗಳು ಹಾಗೂ ಮಸಬಿನಾಳ ಗ್ರಾಮದ ಶ್ರೀಗಳು, ಊರಿನ ಗಣ್ಯರು ಸೇರಿಕೊಂಡು ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ಜಯ ಮೃತ್ಯುಂಜಯ ಗುರುಗಳು ಬಸವ ಪುತ್ಥಳಿ ಸ್ಥಾಪನೆ ಕುರಿತು ಮಾತನಾಡಿದರು. ಮಳೆಯು ಸಿಂಚನಗೈಯಿತು. ಮೂರ್ತಿ ಪ್ರತಿಷ್ಠಾಪನೆ ಮಾಡುವ ಭಾಗ್ಯ ನನಗೆ ಒದಗಿ ಬಂದಿದೆ. ಮುಂದೆ ಬರುವ ದಿನಗಳಲ್ಲಿ ಇದೇ ಥರ ರಾಣಿ ಚೆನ್ನಮ್ಮ ಮೂರ್ತಿಯನ್ನ ಸ್ಥಾಪನೆ ಮಾಡಬೇಕಂತ ಗ್ರಾಮಸ್ಥರಿಗೆ ಹೇಳಿದ್ರು.
ಊರಿನ ಜನ ಪುಣ್ಯ ಮಾಡ್ಯಾರಪ್ಪ ಅಂದರೆ, ಬಸವಣ್ಣನ ಪ್ರತಿಮೆ ಆಗೋ ಸಂದರ್ಭದಲ್ಲಿ ಪ್ರಕೃತಿ ಮಾತೆ ಮಳೆಯ ಮುಖಾಂತರ ಬಸವಣ್ಣವ್ರಿಗೆ ಮಹಾಭಿಷೇಕ ಮಾಡಿದ್ದಾರೆ. ನಮ್ಮ ಆ, ನಮ್ಮ ಸ್ಥಳೀಯ ಅರ್ಚಕರು ಹೇಳ್ತಾ ಇದ್ರು, ಅಪ್ಪಾಜಿ ಹಾಲು ಹಾಲಿನ ಪ್ಯಾಕೆಟ್ ತಂದು ಅಭಿಷೇಕಕ್ಕೆ ಅಂತಂದು. ಇಲ್ಲ, ಬಸವಣ್ಣವರು ತಮಗೆ ತಾವು ಹಾಲಿನ ಅಭಿಷೇಕ ಮಾಡ್ಕೊಳೋದಿಲ್ಲ. ತಮಗೇನಾದರೂ ಹಾಲಿನ ಅಭಿಷೇಕ ಮಾಡ್ಕೊಳೋ ಪ್ರಸಂಗ ಬಂದ್ರಪ್ಪ ಅಂದ್ರೆ ಮಕ್ಳಿಗೆ ಕೊಡುವಂಥ ವ್ಯಕ್ತಿ ಮಹಾಗುರು ಬಸವಣ್ಣವರು. ಅದಕ್ಕೆ ಏನು ಮಾಡ್ಬೇಕಂತ ನಾವೆಲ್ಲ ವಿಚಾರ ಮಾಡ್ತಾ ಇದ್ವಿ. ಸ್ವತಃ ಪರಮಾತ್ಮನೇ, ಪ್ರಕೃತಿ ಮಾತೆ ಈ ಮಳೆಯ ಸಿಂಚನವನ್ನು ಆ ವಿಶ್ವಗುರು ಬಸವಣ್ಣವರಿಗೆ ಉಣಬಡಿಸೋ ಮೂಲಕವಾಗಿ ಪ್ರಕೃತಿಗೂ ಮತ್ತು ಬಸವಣ್ಣಗೆ ಎಷ್ಟು ಸಂಬಂಧನ ತೋರಿಸ್ಕೊಟ್ಟಿದ್ದಾರೆ. ಮಸಬಿನಾಳ ಗ್ರಾಮ ಅಂತಂದರೆ ಲಿಂಗೈಕ್ಯ ಶಿವಾನಂದ ಮಹಾಸ್ವಾಮೀಜಿಯವರ ತಪೋಭೂಮಿ. ಹನ್ನೆರಡು ಶತಮಾನದ ಹಡಪದ ಅಪ್ಪಣ್ಣವರ ಜನ್ಮಸ್ಥಳವೂ ಸಹ ಇದೆ ಅನ್ನುವಂಥದ್ದು ದೊಡ್ಡ ಇತಿಹಾಸ. ಇಂಥ ಊರಲ್ಲಿ ಬಸವಣ್ಣ ಸರ್ಕಾರ ಇರಬೇಕಾಗಿರ್ತಕ್ಕಂಥದ್ದು ಯಾವತ್ತೂ ಇರಬೇಕಾಗಿತ್ತು. ಆದರೆ ಇಲ್ಲೇ ಒಂದು ಕಡೆ ನಮ್ಮ ಒಳಗಿನ ಅಭಿಮಾನದ ಕೊರತೆಯಿಂದಾಗಿ ಅದು ಅನುಷ್ಠಾನಕ್ಕೆ ಬಂದಿರಲಿಲ್ಲ. ಇವತ್ತು ಈ ಊರಿನ ಎಲ್ಲ ಹಿರಿಯರು ಕೂಡಿ ಎಲ್ಲ ಸಮಾಜ
ಇದೇ ಸಮಯದಲ್ಲಿ ವೇದಿಕೆ ಮೇಲೆ ಶ್ರೀ ಸಿದ್ದರಾಮ ಸ್ವಾಮೀಜಿ, ಶಂಕರ್ಗೌಡ ಬಿರಾದರ್ ಮತ್ತು ಬಸವ ಸೈನ್ಯದ ಪದಾಧಿಕಾರಿಗಳು ರಾಜುಗೌಡ ಪಾಟೀಲ್, ಚಂದ್ರಶೇಖರ್ ಬೈಚಬಾಳ, ಸೋಮಶೇಖರ್ ಕಾರಜೋಳ, ರವಿ ಕತ್ನಳ್ಳಿ, ರವಿ ಬೈಚಬಾಳ, ಸಂತೋಷ್ ಗಚ್ಚಿನವರ, ಊರಿನ ಗಣ್ಯ ಮಾನ್ಯರು ಉಪಸ್ಥಿತರಿದ್ದರು.